ರಾಜ್ಯಪಾಲರಿಗೂ ಬಾಂಗ್ಲಾದೇಶದ ಪ್ರಧಾನಮಂತ್ರಿಯವರ ಸ್ಥಿತಿ ಬರಲಿದೆ ಎಂದು ಹೇಳಿಕೆ ನೀಡಿರುವ ಹಿನ್ನೆಲೆ ವಿಧಾನ ಪರಿಷತ್ ಸದಸ್ಯ ಐವನ್ ಡಿಸೋಜಾ ವಿರುದ್ಧ ಎಫ್ಐಆರ್ ದಾಖಲಿಸುವಂತೆ ಬರ್ಕೆ ಠಾಣೆಯ ಪೊಲೀಸರಿಗೆ ಬಿಜೆಪಿಯ ಯುವ ಮೋರ್ಚಾ 24 ಗಂಟೆಗಳ ಗಡುವು ನೀಡಿದೆ. ಬರ್ಕೆ ಪೊಲೀಸ್ ಠಾಣೆಯಲ್ಲಿ ಪೊಲೀಸ್ ಅಧಿಕಾರಿಗಳ ಜೊತೆ ಮಾತುಕತೆ ನಡೆಸಿದ ಅನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ದಕ್ಷಿಣ ಕನ್ನಡ ಜಿಲ್ಲಾ ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷ ನಂದನ್ ಮಲ್ಯ, ಪೊಲೀಸ್ ಅಧಿಕಾರಿಗಳ ಮಾತಿನಂತೆ ಯುವ ಮೋರ್ಚಾದ ಪ್ರಮುಖರು ಮಾತ್ರ ಠಾಣೆಗೆ ಬಂದು ಎಸಿಪಿಯವರ ಜೊತೆ ಮಾತುಕತೆ ನಡೆಸಿದ್ದೇವೆ. ನಾವು ದೂರು ನೀಡಿ 48 ಗಂಟೆಗಳಾಗಿದ್ದರೂ ಪೊಲೀಸರು ಇನ್ನೂ ಕೂಡ ಕಾನೂನು ಸಲಹೆ ಪಡೆಯುವ ಬಗ್ಗೆ ಮಾತನಾಡುತ್ತಿದ್ದಾರೆ ಹೊರತು ಎಫ್ಐಆರ್ ದಾಖಲಿಸುತ್ತಿಲ್ಲ. ಪೊಲೀಸರು ವಿಳಂಬ ಮಾಡುತ್ತಿದ್ದಾರೆ. ಎಫ್ಐಆರ್ ದಾಖಲಿಸಲು 24 ಗಂಟೆಗಳ ಅವಧಿ ನೀಡುತ್ತೇವೆ. ಆ ನಂತರವೂ ಎಫ್ಐಆರ್ ದಾಖಲಾಗದಿದ್ದರೆ ಜಿಲ್ಲೆಯಾದ್ಯಂತ ದೊಡ್ಡ ಮಟ್ಟದಲ್ಲಿ ಹೋರಾಟ ನಡೆಸುತ್ತೇವೆ ಎಂದರು. ಬಿಜೆಪಿ ಶಾಸಕರು ಏನಾದರೂ ಹೇಳಿಕೆ ನೀಡಿದರೆ ಪೊಲೀಸರು 3 ತಾಸುಗಳ ಒಳಗೆ ಕಾನೂನು ಸಲಹೆ ಸೇರಿದಂತೆ ಎಲ್ಲ ಪ್ರಕ್ರಿಯೆ ಮುಗಿಸಿ ಶಾಸಕರ ಬಂಧನಕ್ಕೆ ಬಂದು ಅವರ ಮನೆ ಮುಂದೆ ಬರುತ್ತಾರೆ. ಆದರೆ ಐವನ್ ಡಿಸೋಜ ವಿಚಾರದಲ್ಲಿ ಪೊಲೀಸರಿಗೆ ಇನ್ನೂ ಕೂಡ ಕಾನೂನು ಸಲಹೆ ಸಿಕ್ಕಿಲ್ಲ. ಕಾನೂನು ಸಲಹೆ ನೀಡುವವರು ಯಾರೆಂದು ಕೇಳಿದರೆ ಅದಕ್ಕೂ ಉತ್ತರವಿಲ್ಲ. ಯಾರಾದರೂ ಸಾಮಾನ್ಯ ವ್ಯಕ್ತಿ ಈ ರೀತಿ ರಾಷ್ಟ್ರ ವಿರೋಧಿ ಹೇಳಿಕೆ ನೀಡಿದ್ದರೆ ಪೊಲೀಸರು ಇದೇ ರೀತಿ 48 ಗಂಟೆ ತೆಗೆದುಕೊಳ್ಳುತ್ತಿದ್ದಾರೆ. ಪೊಲೀಸರು ಜನರ ಮೇಲಿನ ನಂಬಿಕೆ ಕಳೆದುಕೊಳ್ಳುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಪೊಲೀಸರು ಕಾಂಗ್ರೆಸ್‌ನವರ ಕೈಗೊಂಬೆ, ಏಜೆಂಟರಂತೆ ವರ್ತಿಸುತ್ತಿದ್ದಾರೆ. ಪೊಲೀಸರ ಮೇಲೆ ನಮಗೆ ಗೌರವ ಇದೆ. ಹಾಗಾಗಿಯೇ ಅವರ ಮಾತಿಗೆ ಬೆಲೆ ಕೊಟ್ಟು ಮಾತುಕತೆಗೆ ಬಂದಿದ್ದೇವೆ. ಪ್ರತಿಭಟನೆಯಲ್ಲಿ ಬಸ್ಗಳಿಗೆ ಕಲ್ಲು ಎಸೆಯುವ ಘಟನೆ ಜಿಲ್ಲೆಯ ಇತಿಹಾಸದಲ್ಲೇ ಯಾವತ್ತೂ ಕೂಡ ನಡೆದಿರಲಿಲ್ಲ. ಆದರೆ ಕಾಂಗ್ರೆಸ್ನ ಗೂಂಡಾಗಳು ಇಂತಹ ಪ್ರತಿಭಟನೆ ಮಾಡಿದ್ದಾರೆ ಎಂದು ನಂದನ್ ಮಲ್ಯ ಹೇಳಿದರು. ಯುವ ಮೋರ್ಚಾದ ಪ್ರಮುಖರು ಠಾಣೆಗೆ ಆಗಮಿಸಿ ಮಂಗಳೂರು ಕೇಂದ್ರ ಎಸಿಪಿ ಪ್ರತಾಪ್ ಸಿಂಗ್ ತಾರೋಟ್ ಅವರ ಜೊತೆಗೆ ಸುಮಾರು ಅರ್ಧ ತಾಸು ಮಾತುಕತೆ ನಡೆಸಿದರು. ಬಳಿಕ ಪದಾಧಿಕಾರಿಗಳು ಗಡುವು ನೀಡಿ ಅಲ್ಲಿಂದ ತೆರಳಿದರು. ಭಾರಿ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು.
ಇವತ್ತು ಪೊಲೀಸ್ ಇಲಾಖೆಯವರು ನಮಗೆ ಕರೆ ಮಾಡಿ ಒಂದು ಆಶ್ವಾಸನೆಯನ್ನು ಕೊಡ್ತೇವೆ ಅಂತ ಹೇಳಿದ್ದಕ್ಕೆ ನಾವು ನಮ್ಮ ಕಾರ್ಯಕರ್ತರನ್ನು ಬಿಟ್ಟು ಪ್ರಮುಖರು ಮಾತ್ರ ಸ್ಟೇಷನಿಗೆ ಬಂದಿದ್ವಿ. ಇಲ್ಲಿ ಬಂದು ನಮ್ಮ ACP ಅವರನ್ನು ನಾವು ಪ್ರಶ್ನೆ ಮಾಡಬೇಕಾದ್ರೆ ಕಂಪ್ಲೇಂಟ್ ಕೊಟ್ಟು 48 ಗಂಟೆಗಳ ಕಾಲ ಆಗಿದೆ. ಯಾರಾದರೂ ಸಾಮಾನ್ಯ ವ್ಯಕ್ತಿ ಇಂಥ ಒಂದು ರಾಷ್ಟ್ರ ವಿರೋಧಿ ಹೇಳಿಕೆಯನ್ನು ಕೊಟ್ಟರೆ ಪೊಲೀಸ್ ಇಲಾಖೆ ಇದೇ ರೀತಿ 48 ಗಂಟೆ ಒಂದು ಕೇಸನ್ನು ದಾಖಲಿಸಲಿಕ್ಕೆ ತಗೊಳ್ತಾರೆ ಅಂತ ಕೇಳಿದ್ದಕ್ಕೆ ಲೀಗಲ್ ಒಪಿನಿಯನ್ ತಗೋತಾ ಇದ್ದೀವಿ. ಅದೇ ಮಾತನ್ನು ಪುನರಪ್ಪಿ ಅವರು ಹೇಳ್ತಾ ಇದ್ದಾರೆ. ನಾವು ಪೊಲೀಸ್ ಇಲಾಖೆಗೆ ಒಂದು ಮಾತನ್ನು ಸ್ಪಷ್ಟವಾಗಿ ಹೇಳ್ತಾ ಇದ್ದೇವೆ. ಇವತ್ತು ಇವರು ಏನು ಈ ಡಿಲೇ ಟ್ಯಾಕ್ಟಿಕ್ಸ್ ಏನಿದೆ, ಒಂದು ಮಾತಿದೆ, justice delayed is justice denied ಅಂತ.
ಇವರು ಒಂದು ಕಂಪ್ಲೇಂಟನ್ನು ತಗೊಳ್ಳಿಕ್ಕೆ 48 ಗಂಟೆ ತಗೊಳ್ಬೇಕಾದ್ರೆ, ನಮ್ಮ ಶಾಸಕರು ಯಾವುದಾದ್ರೂ ಒಂದು ಮಾತನ್ನು ಹೇಳಿದಾಗ ಇವರಿಗೆ 6ರಿಂದ 3 ಗಂಟೆ ಒಳಗೆ ಇವರಿಗೆ ಲೀಗಲ್ ಒಪಿನಿಯನ್ ಸಿಕ್ಕಿ ಕೇಸು ದಾಖಲಿಸಿ ಶಾಸಕರ ಮನೆ ಮುಂದೆ ಅರೆಸ್ಟ್ ಮಾಡ್ಲಿಕ್ಕೆ ಬರ್ತಾರೆ ಇವರು. ಆದರೆ ಐವನ್ ಡಿಸೋಜ ಅವರು ರಾಷ್ಟ್ರ ವಿರೋಧಿ ಹೇಳಿಕೆಯನ್ನು ಕೊಟ್ಟಾಗ ಇವರಿಗೆ ಲೀಗಲ್ ಒಪಿನಿಯನ್ ತಗೊಳ್ಳಿಕ್ಕೆ 48 ಗಂಟೆ ಬೇಕಾಗ್ತದೆ. ಇವತ್ತು ಇಂಥ ಒಂದು ನಡೆಯಿಂದ ಪಾಕಿಸ್ತಾನ ಪರ ಘೋಷಣೆ ಕೂಗುದು, ನಮ್ಮ ರಾಮೇಶ್ವರ್ ಕೆಫೆಯಲ್ಲಿ ಆದಂಥ ಬಾಂಬ್ ಬ್ಲಾಸ್ಟ್, ಇಂಥವರಿಗೆ ಇವರು ಇನ್ನಷ್ಟು ಸಪೋರ್ಟ್ ಮಾಡುವಂಥ ಕೆಲಸ ಈ ಪೊಲೀಸ್ ಇಲಾಖೆ ಇವತ್ತು ಮಾಡ್ತಾ ಇದೆ. ಬಹಳ ಬೇಜಾರು ತರುವಂಥ ಒಂದು ಸಂಗತಿ. ಇವತ್ತು ಜನರಿಗೆ ಪೊಲೀಸ್ ಇಲಾಖೆಯ ಮೇಲೆ ನಂಬಿಕೆಯನ್ನು ಕಳ್ಕೊಳ್ಳುವಂಥ ಒಂದು ಪರಿಸ್ಥಿತಿಯನ್ನು ಪೊಲೀಸ್ ಇಲಾಖೆಯ ನಿರ್ಮಾಣವಾಗಿದೆ. ಕಾಂಗ್ರೆಸ್ನ ಏಜೆಂಟರ ಥರ, ಕಾಂಗ್ರೆಸ್ನ ಕೈಗೊಂಬೆ ಥರ ಇವತ್ತು ಪೊಲೀಸ್ ಇಲಾಖೆ ಆಡ್ತಾ ಇದೆ. ನಾವು ಪೊಲೀಸ್ ಇಲಾಖೆಗೆ ಇನ್ನೂ 24 ಗಂಟೆಗಳ ಗಡಿಯನ್ನು ಕೊಟ್ಟಿದ್ದೇವೆ. 24 ಗಂಟೆ ಒಳಗೆ ಐವನ್ ಡಿಸೋಜ ಅವರ ಮೇಲೆ ಕೇಸನ್ನು ಪೊಲೀಸ್ ಇಲಾಖೆ ದಾಖಲು ಮಾಡಬೇಕು. ಇಲ್ಲಾಂದರೆ ಯಾವುದೇ ಮಾತಿಗೆ ನಾವು ಪೊಲೀಸ್ ಇಲಾಖೆ ನಾವು ಬಗ್ಗುವಂಥ ಕೆಲಸ ಮಾಡೋದಿಲ್ಲ. ನಾವು ನಾಳೆ ಸಾಯಂಕಾಲದೊಳಗೆ ಕೇಸ್ ರಿಜಿಸ್ಟರ್ ಆಗೋದಿಲ್ಲ, ದೊಡ್ಡ ಮಟ್ಟದ ಹೋರಾಟ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾವು ಮಾಡ್ತೇವೆ ಅಂತ ಈ ಮೂಲಕ ನಾವು ಎಚ್ಚರಿಕೆ ಕೊಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ.
ಅಲ್ಲ, ನೀವು ಇವತ್ತು ಮುತ್ತಿಗೆ ಅಂತ ಹೇಳಿ.
ಪೊಲೀಸ್ ಇಲಾಖೆಯಿಂದ ನಮಗೆ ಬಂದ ಮಾಹಿತಿ ಪ್ರಕಾರ ಕೇಸನ್ನು ರಿಜಿಸ್ಟರ್ ಮಾಡ್ತೇವೆ, ಇದನ್ನು ಲೀಗಲ್ ಒಪಿನಿಯನ್ ಸಿಕ್ಕಿದೆ ಅಂತ ಹೇಳುವಂಥ ಮಾಹಿತಿ ಬಂದದಕ್ಕೆ ಇಲ್ಲಿ ಬಂದು ಏನಾಗಿದೆ ಅಂತ ಮಾತುಕತೆ ಮಾಡಲಿಕ್ಕೋಸ್ಕರ ನಾವು ಬಂದದ್ದು. ಆದರೆ ಪೊಲೀಸ್ ಇಲಾಖೆ ಯಾವುದೇ ಒಂದು ರೀತಿಯ ಆ್ಯಕ್ಷನ್ ತಗೊಳ್ಳೋದು ನಮಗೆ ಕಾಣ್ತಾ ಇಲ್ಲ.
ಈಗ ನಾಳೆ ಒಳಗೆ ಆಗುತ್ತೆ ಅಂತ ಅನ್ಸುತ್ತೆ.
ನಾಳೆಗಳಿಗೆ ಆಗ್ತದೆ ಅಂತ ಹೇಳುವಂಥ ಭರವಸೆಯನ್ನು ಅವರು ಕೊಟ್ಟಿದ್ದಾರೆ. ಕಾದು ನೋಡ್ತೇವೆ. ನಮಗೆ ಪೊಲೀಸ್ ಇಲಾಖೆ ಮೇಲೆ ಗೌರವ ಇದೆ. ದಕ್ಷಿಣ ಕನ್ನಡದಲ್ಲಿ ಬಸ್ಸಿಗೆ ಕಲ್ಲು ತೂರಾಟ ಮಾಡುವಂಥ ಕೆಲಸ ದಕ್ಷಿಣ ಕನ್ನಡದ ಇತಿಹಾಸದಲ್ಲಿ ನಡೆದಿಲ್ಲ. ಆದರೆ ಒಂದು ಹೊಸ ರೀತಿಯ ಪ್ರತಿಭಟನೆ ಕಾಂಗ್ರೆಸ್ನ ಈ ಗೂಂಡಾಗಳು ಮಾಡ್ತಾ ಇದ್ದಾರೆ. ಇದನ್ನು ತಕ್ಷಣವೇ ಪೊಲೀಸ್ ಇಲಾಖೆ ನಿಲ್ಲಿಸಬೇಕಾದ್ರೆ ಒಂದು ಕಠಿಣವಾದಂಥ ಕ್ರಮವನ್ನು ಇವರು ತಗೊಳ್ಬೇಕಂತ ಇವತ್ತು ನಾವು ಆಗ್ರಹ ಮಾಡ್ತಾ ಇದ್ದೇವೆ.
ಅಲ್ಲ, ಮತ್ತೆ 48 ಮತ್ತೆ 24.
ಇವರಿಗೆ ಲೀಗಲ್ ಒಪಿನಿಯನ್ ಬೇಗ ಸಿಗಬೇಕಾದ್ರೆ ಆ ಲೀಗಲ್ ಒಪಿನಿಯನ್ ಕೊಡೋರು ಯಾರಂತ ಕೇಳಿದ್ರೆ ಅದನ್ನು ಕೂಡ ನಮಗೆ ಮಾಹಿತಿಯನ್ನು ಕೊಡ್ತಾ ಇಲ್ಲ.